ಹಾಯ್ ಹೆಲೋ ಗೈಸ್, ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ Navya Veeresh. ಎಲ್ಲರೂ ಹೆಂಗದಿರಿ? ನಾವು ಮಾತ್ರ ಮಸ್ತ್ ಅದೀವಿ ಆ್ಯಂಡ್ ನೀವು ಮಸ್ತ್ ಅದಿರಿ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಶುರು ಮಾಡೋಣ. ಏನಪ್ಪ ಅಂತಂದ್ರೆ, ನನ್ನ ಮದುವೆ ಆದ ನಂತರ ಸುಮಾರು ದಿನಗಳಿಂದ ನನ್ನ ತವ್ರ ಮನೆಗೂ ಬಂದಿರಲಿಲ್ಲ. ಆ್ಯಂಡ್ ನಮ್ಮ ಮನೆಯವರು ಕೂಡ ಮಂಗಳೂರು ಹೋಗೋದಕ್ಕೆ ಕಾರಣ ಆ, ನಾನು ನಮ್ಮ ಫ್ರೆಂಡ್ನ ಮೀಟ್ ಆಗಬೇಕು ಅಂತ ತುಂಬ ದಿನದಿಂದ ಯೋಚನೆ ಮಾಡ್ತಾ ಇದ್ದೆ ಆ್ಯಂಡ್ ಹೋಗಬೇಕು ಅಂತಲೂ ಕಾಯ್ತಾ ಇದ್ದೆ. ಸೊ ಇವತ್ತು ಆ ಕಾಲ ಕೂಡ ಬಂದಿದೆ. ಸೊ ಇವ ಈಗ ಆಲ್ರೆಡಿ ಮೀಟ್ ಆಗಿದ್ದೀನಿ. ಸೊ ಹೋಗ್ತಾ ಹೋಗ್ತಾ ನಿಮಗೆಲ್ಲ ಅಪ್ಡೇಟ್ಸನ್ನು ಕೊಡ್ತಾ ಹೋಗ್ತೀನಿ, ಸ್ಕಿಪ್ ಮಾಡದೆ ನೋಡಿ, ಓಕೆನಾ?
ಶಾಪಿಂಗ್ ಮಾಡೋಕ್ಕಂತ ಇಲ್ಲಿ ಟ್ರೆಂಡ್ಸ್ಗೆ ಬರ್ತೀನಿ ನಾ. ಇದೇ ಫಸ್ಟ್ ಟ್ರೆಂಡ್ಸಿಗೆ ಬರೋದು. ಸೊ ಇಲ್ಲಿ ನೋಡ್ತಿರ್ಬೋದು, ಒಳ್ಳೆ ಒಳ್ಳೆ ಕ್ವಾಲಿಟಿನೂ ಇದ್ದಾವೆ. ಆ್ಯಂಡ್ ನಮಗೆ ಇಷ್ಟ ಆಗಿರುವಂಥದ್ದು ನಾವು ಎರಡು ಟಾಪ್ ಮಾತ್ರ ತೊಗೊಂಡಿದ್ವಿ. ಆ್ಯಂಡ್ ಜೀನ್ಸ್ ಟಾಪ್ ಅವು ಕೂಡ. ಆ್ಯಂಡ್ ಸೇಮ್ ಟಾಪ್ ತೊಗೊಂಡ್ವಿ. ಆ್ಯಂಡ್ ನೀವು ನೋಡ್ತಿರ್ಬೋದು, ನಂಗೆ ತುಂಬ ಇಷ್ಟ ಆಯಿತು. ಒಳ್ಳೆ ಕ್ವಾಲಿಟಿ, ಬಟ್ ಕಲರ್ ಅಂತೂ ನಂಗೆ ಇಷ್ಟ ಆಗಿಲ್ಲ. ಸೊ ತುಂಬ ಚೆನ್ನಾಗಿ ಅನ್ನಿಸ್ತು. ಆ್ಯಂಡ್ ಬಿಲ್ ಹಾಕಿ ನೆಕ್ಸ್ಟ್ ನೋಡ್ರಿ, ಇಲ್ಲಿ ಪರಾಗ್ ಶೈಲಿಗೆ ಬಂದ್ವಿ. ಪರಾಗ್ ಶೈಲಿ ಒಳಗೆ ನೋಡಾಕತ್ತೀವಿ. ಅಂತೂ ಇಂತೂ ಹೆಂಗೋ ಒಂದು ಎರಡು ತೊಗೊಂಡ್ವಿ ಟಾಪ್ ಸೇಮ.
ಆತು, ಇನ್ನೇನೆಲ್ಲ ಶಾಪಿಂಗ್ ಮಾಡಿದ್ವಿ. ಹೊಟ್ಟೆ ಹಸುವು ಆಗಕತ್ತೈತಿ. ಶಾಂತಿ ಸಾಗರ್ಕ ನಂದು ಸ್ಪೆಷಲ್ ಅದು ಹೋಟೆಲ್ ಶಾಂತಿ ಸಾಗರ್ ರೆಸ್ಟೋರೆಂಟಿಗೆ ಹೊಂಟೀವಿ, ಬರ್ರಿ ನೋಡೋಣ.
ದಯವಿಟ್ಟು ಕ್ಷಮೆ ಇರಲಿ, ಯಾಕಂತಂದ್ರೆ ಶಾಪಿಂಗ್ ಮಾಡಿರುವಂಥ ಅಲ್ಲಲ್ಲೇ ಒಂದು ಸ್ವಲ್ಪ ಸಿಕ್ಕಾಪಟ್ಟೆ ಶಾಪಿಂಗ್ ಮಾಡಿದ್ದೀವಿ ನಿಜ, ಬಟ್ ಅಲ್ಲಲ್ಲೇ ನನಗೆ ಕ್ಲಿಪ್ ಮಾಡೋಕ್ಕಾಗಿಲ್ಲ, ದಯವಿಟ್ಟು ಕ್ಷಮಿಸಿ. ಆ್ಯಂಡ್ ಶಾಂತಿ ಸಾಗರ್ ರೆಸ್ಟೋರೆಂಟ್ ನನ್ನ ಫೇವ್ರೇಟ್ ಅಂತ ಆಗಲಿ ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ. ಸೊ ಆಲ್ಮೋಸ್ಟ್ ನನಗೆ ಇಷ್ಟ, ನಂಗೆ ಶಾಂತಿ ಸಾಗರ್ ಎಲ್ಲದಕ್ಕಿಂತ ಇದಾವೆ ಫೇಮಸ್ ಇರುವಂಥ ಹೋಟೆಲ್ಗಳಿದಾವೆ, ಬಟ್ ನನಗೆ ಇಷ್ಟ ಆಗಿದ್ದಂತಪ್ಪ ಅಂತಂದ್ರೆ ನಮ್ಮ ಶಾಂತಿ ಸಾಗರ್ ರೆಸ್ಟೋರೆಂಟೇ. ಬಟ್ ನೋಡೋಣ ಬನ್ನಿ ಏನಾಗುತ್ತೆ ಅಂತ. ಸೊ ಅಯ್ಯೋ, ನೋಡ್ತಿರ್ಬೋದು ನೀವು ಆಲ್ರೆಡಿ, ಬಟ್ ನನಗೆ ಇಲ್ಲಿಂದ ಭಾಳ ಬೇಜಾರಾಗತ್ತೈತಿ, ಯಾಕಂತಂದರೆ ಅದು ಸಂಡೇ ಇದ್ದಿದ್ದಕ್ಕೋಸ್ಕರ. ಸೊ ಮೇ ಬಿ ಕೀ ಹಾಕಿರ್ಬೋದು ಅನಿಸುತ್ತೆ, ನೋಡೋಣ. ಯಾ ಎಸ್, ಹೌದು, ಕೀ ಹಾಕಿದ್ದಾರೆ. ಸೊ ನಿಜ ಬೇಜಾರಾತ, ಬಟ್ ಯಾಕಂತಂದ್ರೆ ಸಂಡೇ ಅಲ್ವಾ, ಸೊ ಒಂದೊಂದು ಸಾರಿ.
ಶಾಂತಿ ಸಾಗರ ಓಪನ್ ಇರಲಿಲ್ಲ. ಸೊ ಸಂಡೇದಕ್ಕೋಸ್ಕರ ಶಾಪ್ ಓಪನ್ ಇರಲಿಲ್ಲ. ಸೊ ಆ್ಯಂಡ್ ಕಾಮತ್ ರೆಸ್ಟೋರೆಂಟಿಗೆ ಬಂದೀವಿ. ಯಾ, ಹೋಗೋಣ.
ಇಲ್ಲಿ ನೋಡ್ರಿ, ಕಾಮತ್ ರೆಸ್ಟೋರೆಂಟಿಗೆ ಬಂದ್ವಿ. ಒಳಗೆ ಹೋಗ್ತೀವಿ, ಅದು ಕರೆಕ್ಟ್ ಊಟದ ಟೈಮಿಗೆ ಬಂದೇವಿ.
ಹ್ಮ್
ನೋಡ್ತಿರ್ಬೋದು, ಹೊರಗನೆ ಸಿಕ್ಕಾಪಟ್ಟೆ ಜನ ಇದ್ರು. ಇನ್ನು ಒಳಗೆ ಬರ್ತೀವಿ, ಸಿಕ್ಕಾಪಟ್ಟೆ ಜನ, ನೀವು ನೋಡ್ತಿರ್ಬೋದು, ಫುಲ್ಲು ರಶ್ಶು. ಆ ಕಡೆ ಒಳಗಡೆ ನೋಡಿ ಬಂದ್ವಿ, ನಿಜ ತುಂಬ ರಶ್ ಇತ್ತು. ಬೇಕಂದ್ರೆ ಇಲ್ಲಿ ನೋಡ್ತಿರ್ಬೋದು ನೀವು, ನಾವು ಕೂತಿರುವಂಥ ಪ್ಲೇಸ್ ಕೂಡ ತುಂಬ ರಶ್ ಇತ್ತು. ಸೊ ಹಾಗೂ ಈಗ ಒಂದು ಎರಡು ಸೀಟ್ ಅಂತೂ ಖಾಲಿ ಸಿಕ್ಕು ನಮಗೆ. ನೀವು ನೋಡ್ತಿರ್ಬೋದು, ನಿಜ ಊಟದ ಟೈಮಿಗೆ ಬಂದ್ವಲ್ಲ, ಸಿಕ್ಕಾಪಟ್ಟೆ ರಶ್ ಇತ್ತು.
ಇವಳು ನನ್ನ ಬೆಸ್ಟ್ ಫ್ರೆಂಡ್ ಪರಿ ಅಂತ. ಸೊ ಸುಮಾರು ದಿನದಿಂದ, ಅಂದರೆ ನಾವು ಮೇ ಬಿ ಒಂದು ಒನ್ ಆ್ಯಂಡ್ ಹಾಫ್ ಇಯರ್ ಆಗಿತ್ತು ಅನಿಸುತ್ತೆ ಮೀಟ್ ಆಗದೆ. ಸೊ ಅದಕ್ಕೋಸ್ಕರ ಶಾಪಿಂಗ್ ಮಾಡಿಕೊಂಡು ಮೀಟ್ ಮಾಡಿ ಹೋಗೋಣ ಅಂತ ನಾವು ಇವತ್ತು ಮುದ್ದ ಮೀಟ್ ಆದ್ವಿ. ಸೊ ಆಕಿನೂ ಅಂಗನವಾಡಿ ಟೀಚರ್ ಅದಾಳ, ಅವ್ರ ಮಮ್ಮಿ ಜಾಬನ್ನು ಆಕಿಗಾಗೈತಿ. ಸೊ ಇವತ್ತು ಸಂಡೇ ಇದಕ್ಕೋಸ್ಕರ ನಾನು ಬರ್ತೀನಿ ಬಾ ಅಂತ ಸೊ ಬಂದು, ಸೊ ನನಗೋಸ್ಕರ ಪ್ರತಿಯೊಂದೂ, ನಾನೇನು ಬಿಲ್ ಮಾಡಿಲ್ಲ, ಸೊ ಅವಳೇ ಪ್ರತಿಯೊಂದನ್ನು ಬಿಲ್ ಮಾಡಿದ್ದಾಳೆ. ಸೊ ನಿಜ ತುಂಬ ಖುಷಿ ಆಯಿತು. ಆ್ಯಂಡ್ ಟ್ರೂ ಫ್ರೆಂಡ್ಶಿಪ್ ಅಂತಲೇ ಹೇಳ್ಬೋದು ನಮ್ಮದು. ಹೇಳ್ಕೊಳಕ್ಕೆ ನನಗೆ ಇಷ್ಟ ಇಲ್ಲ, ಬಟ್ ಆದರೂ ಟ್ರೂ ಫ್ರೆಂಡ್ಶಿಪ್ ಅಂತಲೇ ಹೇಳಿ. ಇವಕ್ಕೆ ನಿಮ್ಮ ಕಡೆ ಏನಂತಾರೆ ಗೊತ್ತಿಲ್ಲ, ನಮ್ಮ ಕಡೆ ಮಾತ್ರ ನೀರ್ಲಹಣ್ಣು ಅಂತಾರೆ. ಸೊ ಆಕಿ ಫೇವ್ರೇಟ್ ಅಂತಲೇ ಹೇಳ್ಬೋದು, ನಾನು ಫೇವ್ರೇಟೇ ಆ್ಯಕ್ಚುಲಿ. ಸೊ ಆಕಿಗೆ ಇಷ್ಟ ಅಂತ ಒಂದು ಪಾವು ಕೆ ಜಿ ತೊಗೊಂಡಾಳ ತಿನ್ನಕಂತ. ಫೈನಲಿ ಒಂದು ಆರ್ಡ್ರ್ ಮಾಡಿದ್ವಿ, ಬಂದೇ ಬಿಡ್ತು ನಮ್ದು ಮಶ್ರೂಮ್ ರೈಸ್. ಬಟ್ ಇಬ್ಬರದು ಫೇವ್ರೇಟ್, ಏನು ತೊಗೊಂಡ್ರು ಫೇವ್ರೇಟ್. ಮೇ ಬಿ ಆಕಿ ವಾಚ್ ಹಾಕ್ಕೊಂಡಾಳ ನೋಡ್ರಿ, ಆ ವಾಚ್ ಆ್ಯಂಡ್ ನಂದು ವಾಚನ್ನು ಸೇಮ್ ಐತಿ. ಇಬ್ಬರು ಸೇಮ್ ಸೇಮೇ ತೊಗೊಂಡಿದ್ದೀವಿ ಆಲ್ ಆಲ್ಮೋಸ್ಟ್ ಎಲ್ಲ. ಸೊ ಆಕಿದು ಫೇವ್ರೇಟೇ ಇದು, ಸೊ ನಂದು ಫೇವ್ರೇಟ್ ಫುಡ್ಡು. ಬಟ್ ಅದನ್ನು ತಿನ್ನೋಕಂತ ನಾವು ಶಾಂತಿ ಸಾಗರಕ್ಕೆ ಹೋಗಿದ್ವಿ, ಯಾಕಂತಂದರೆ ಇಷ್ಟೊಂದು ರಶ್ ಇರಲ್ಲ.
ಅವ್ರಿಗೆ ಕಲಿಸಿರುವಂಥ ಗುರುಗಳು ಭೇಟಿಯಾದರು. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ, ಕಮೆಂಟ್ ಮಾಡಿ.